ಹಾಯ್ ಸ್ನೇಹಿತರೆ, ಜೀವನದಲ್ಲಿ ಸಂತೋಷವಾಗಿರಲು ಕೆಲವೊಂದು ಮಾತುಗಳು. ನಿಜವಾಗಿಯೂ ಸಂತೋಷವಾಗಿರಲು ಬಯಸುವವರು ಎಂದಿಗೂ ಇತರರನ್ನು ಟೀಕಿಸುವುದಿಲ್ಲ. ಇತರರನ್ನು ಟೀಕಿಸಿದರೆ ಅದು ನಮ್ಮ ಸಂತೋಷ ಕಸಿದುಕೊಳ್ಳುತ್ತದೆ. ಸಂತೋಷವಾಗಿರಲು ಬಯಸುವ ಜನರು ತಮ್ಮ ಸಂತೋಷದ ಜೊತೆಗೆ ಇತರರ ಸಂತೋಷದ ಬಗ್ಗೆಯೂ ಕಾಳಜಿ ವಹಿಸುತ್ತಾರೆ. ಅಂದರೆ ಮನಸ್ಸಿನಲ್ಲಿ ಅಸೂಯೆಯನ್ನು ತುಂಬಿಕೊಂಡರೆ ಅದು ನಮ್ಮನ್ನು ವಿನಾಶದ ದಾರಿಗೆ ಕರೆದುಕೊಂಡು ಹೋಗುತ್ತದೆ. ಸಮಯವು ತುಂಬ ಶಕ್ತಿಯುತವಾಗಿದೆ. ಸಮಯವನ್ನು ಗೌರವಿಸುವ ವ್ಯಕ್ತಿಯು ತಾನು ಬಯಸಿದ ಕೆಲಸವನ್ನು ಯಶಸ್ಸನ್ನು ಪಡೆಯುತ್ತಾನೆ. ಸಮಯ ಕಳೆದರೆ ಯಾವ ಕೆಲಸವೂ ಆಗುವುದಿಲ್ಲ. ಆದ್ದರಿಂದ ಸಮಯವನ್ನು ಗೌರವಿಸಿ. ಹಿಂದೆ ನಡೆದ ಘಟನೆಗಳ ಬಗ್ಗೆ ಚಿಂತಿಸಬೇಡಿ. ಹಿಂದೆ ನಡೆದ ಘಟನೆಗಳ ಬಗ್ಗೆ ಚಿಂತಿಸುವುದರಲ್ಲಿ ಅರ್ಥವಿಲ್ಲ. ಅದು ನಿಮ್ಮ ಸಮಯವನ್ನು ವ್ಯರ್ಥ ಮಾಡುತ್ತದೆ. ಆದ್ದರಿಂದ ನಿಮಗೆ ಯಾವುದೇ ಒಳ್ಳೆಯದಾಗಲಿ, ಹಿಂದಿನ ಘಟನೆಗಳು, ಸಂದರ್ಭಗಳು ಮತ್ತು ಸಂಬಂಧಗಳ ಬಗ್ಗೆ ಯೋಚಿಸದೆ ವರ್ತಮಾನದ ಕ್ಷಣದಲ್ಲಿ ಬದುಕುವುದೇ ಸಂತೋಷದ ಮಾರ್ಗ. ಹೋಲಿಕೆ ಮಾಡಬೇಡಿ. ಜೀವನದಲ್ಲಿ ಯಾರೊಂದಿಗೆ ಹೋಲಿಕೆ ಮಾಡಿಕೊಳ್ಳಬಾರದು. ದೇವರು ನಿಮಗೆ ಕೊಟ್ಟಿದ್ದರಲ್ಲಿ ನೀನು ಸಂತೃಪ್ತನಾಗಿರಬೇಕು. ನಮ್ಮನ್ನು ಇತರರೊಂದಿಗೆ ಹೋಲಿಸಿಕೊಳ್ಳುವುದರಿಂದ ನಮಗೆ ಕೇವಲ ದುಃಖವನ್ನು ಮಾತ್ರ ತರುತ್ತದೆ. ತಮ್ಮನ್ನು ಇತರರೊಂದಿಗೆ ಹೋಲಿಸಿಕೊಳ್ಳುವವರು ಎಂದಿಗೂ ಸಂತೋಷವಾಗಿರಲು ಸಾಧ್ಯವಿಲ್ಲ. ಇದಲ್ಲದೆ ಅವರು ಸದಾ ಬೇರೆಯವರೊಂದಿಗೆ ಹೋಲಿಕೆ ಮಾಡಿಕೊಳ್ಳುತ್ತಾ ತಮ್ಮ ಕರ್ತವ್ಯವನ್ನು ಮರೆತುಬಿಡುತ್ತಾರೆ. ಒಳ್ಳೆಯ ಉದ್ದೇಶ ಇಟ್ಟುಕೊಳ್ಳಿ. ಯಾರ ಆಲೋಚನೆಗಳು ಮತ್ತು ಉದ್ದೇಶಗಳು ಒಳ್ಳೆಯದಾಗಿಯೋ ದೇವರು ಸ್ವತಃ ಯಾವುದಾದರೂ ಒಂದು ರೂಪದಲ್ಲಿ ಅವನ ಸಹಾಯಕ್ಕೆ ಬರುತ್ತಾನೆ. ಆದ್ದರಿಂದ ಸದಾ ಸತ್ಕಾರ್ಯಗಳನ್ನು ಮಾಡುವತ್ತ ಗಮನ ಹರಿಸಬೇಕು. ಗುರಿ ಇಟ್ಟುಕೊಂಡು ಕೆಲಸ ಮಾಡಿ. ಮನುಷ್ಯ ತನ್ನ ಜೀವನದಲ್ಲಿ ಒಂದು ಗುರಿಯನ್ನು ಹೊಂದಿರಬೇಕು. ಅದನ್ನು ಸಾಧಿಸಲು ನಿರಂತರ ಶ್ರಮವಹಿಸಬೇಕು. ವ್ಯಕ್ತಿಯ ಮನಸ್ಸು ಗುರಿಯತ್ತ ಕೇಂದ್ರೀಕೃತವಾಗಿದ್ದರೆ ಮುಂದೊಂದು ದಿನ ಯಶಸ್ಸು ಅವನಿಗೆ ಖಂಡಿತ ಒಲಿಯುತ್ತದೆ. ಗುರಿ ಮತ್ತು ಯೋಜನೆ ಸರಿಯಾಗಿದ್ದರೆ ಆ ವ್ಯಕ್ತಿಯು ಎಂದೂ ಸೋಲನ್ನು ಅನುಭವಿಸುವುದಿಲ್ಲ.
ಯಾವ ವ್ಯಕ್ತಿಯು ತನ್ನ ಎದುರಿಗಿರುವ ವ್ಯಕ್ತಿಗೆ ಗೌರವ ಕೊಡುತ್ತಾನೆ, ಆತನಿಗೆ ತನ್ನಿಂದ ತಾನೇ ಗೌರವವು ಸಿಗುತ್ತದೆ. ಹೀಗಾಗಿ ಇತರರನ್ನು ಗೌರವಿಸುವ ಗುಣ ಇರಬೇಕು. ಇತರರನ್ನು ಕೀಳಾಗಿ ಕಾಣಲು ಪ್ರಯತ್ನಿಸುವ ಜನರು ಅವರಿಗೆ ನಿಜವಾದ ಗೌರವ ಎಂದಿಗೂ ಸಿಗುವುದಿಲ್ಲ. ಹೀಗಾಗಿ ಏನು ಕೊಡುತ್ತೀರೋ ಅದು ವಾಪಸ್ಸು ನಿಮಗೆ ಬರುತ್ತದೆ. ಜೀವನದಲ್ಲಿ ಏನು ಮಾಡದೆ ಸುಮ್ಮನೆ ಕುಳಿತರೆ ಯಾವುದು ಪ್ರಯೋಜನವಿಲ್ಲ. ಹೀಗಾಗಿ ಜೀವನಕ್ಕೆ ಒಂದು ಗುರಿ ಇರಲೇಬೇಕು. ಆ ಗುರಿಯನ್ನು ಸಾಧಿಸಲು ಕೆಲಸ ಮಾಡುವುದು ಬಹಳ ಮುಖ್ಯವಾಗುತ್ತದೆ. ನೀವು ಕನಸುಗಳೊಂದಿಗೆ ಬ್ಯುಸಿಯಾಗಿರಿ. ಸದಾ ಕಾರ್ಯ ಪ್ರವೃತ್ತಿಯವರಾದರೆ ಯಶಸ್ಸು ತಾನಾಗೇ ಲಭಿಸುತ್ತದೆ. ಇದರಿಂದ ಎಲ್ಲರ ಪ್ರೀತಿ ಹಾಗೂ ಗೌರವಕ್ಕೆ ಪಾತ್ರರಾಗುತ್ತೀರಾ. ಸಮಾಜದಲ್ಲಿ ಗೌರವ ಸಂಪಾದಿಸಬೇಕೆಂದರೆ ನೀವು ನೀವಾಗಿರುವುದು ಬಹಳ ಮುಖ್ಯ. ನಿಮ್ಮ ಬಗ್ಗೆ ಯಾರು ಕಾಳಜಿ ವಹಿಸುವುದಿಲ್ಲವೋ ಅವರ ಬಗ್ಗೆ ಹೆಚ್ಚು ತಲೆಕೆಡಿಸಿಕೊಳ್ಳಬೇಡಿ. ಬೇರೆ ವ್ಯಕ್ತಿಗೆ ನೀಡುವ ಸಮಯವನ್ನು ನೀವು ನಿಮಗಾಗಿ ನೀಡಿ. ನಿಮ್ಮ ಬೇಕು ಬೇಡ ಹಾಗೂ ಆದ್ಯತೆಗಳ ಬಗ್ಗೆ ಗಮನವಹಿಸಿ. ನಿಮಗಿಂತ ಬೇರೆ ಯಾರೂ ಕೂಡ ನಿಮ್ಮನ್ನು ಸಂತೋಷವಾಗಿಟ್ಟುಕೊಳ್ಳಲು ಸಾಧ್ಯವಿಲ್ಲ ಎನ್ನುವ ಸತ್ಯದ ಅರಿವಿರಲಿ. ನಿಮ್ಮ ಬಗ್ಗೆ ಕಾಳಜಿ ವಹಿಸುವುದು ಹಾಗೂ ಎಲ್ಲ ಕ್ಷಣದಲ್ಲಿ ನೀವು ನೀವಾಗಿದ್ದರೆ ಜನರು ನಿಮ್ಮನ್ನು ಹೆಚ್ಚು ಗೌರವಿಸುತ್ತಾರೆ. ಕುಟುಂಬದಲ್ಲಿ ತಮ್ಮ ಜವಾಬ್ದಾರಿಗಳನ್ನು ಸರಿಯಾಗಿ ನಿಭಾಯಿಸುವ ಜನರು ಗೌರವಕ್ಕೆ ಪಾತ್ರರಾಗುತ್ತಾರೆ. ಒಬ್ಬ ವ್ಯಕ್ತಿಯು ತನ್ನ ಗುಣಗಳು ಮತ್ತು ಕಾರ್ಯಗಳಿಂದ ಮಾತ್ರ ಗೌರವಕ್ಕೆ ಅರ್ಹನಾಗುತ್ತಾನೆ. ತನ್ನ ಶ್ರಮದಿಂದ ಕಟ್ಟಿಕೊಂಡಿರುವ ಗೂಡಿನಲ್ಲಿ ಸಿಗುವ ನೆಮ್ಮದಿಗೆ ಸರಿಸಾಟಿ ಯಾವ ಸ್ವರ್ಗದಲ್ಲೂ ಸಿಗುವುದಿಲ್ಲ. ಮೋಸ ಮಾಡಿದವರನ್ನು ಕ್ಷಮಿಸುವಷ್ಟು ಉದಾರಿಯಾಗಬೇಕು ನಿಜ, ಆದರೆ ಅವರನ್ನೇ ಮತ್ತೆ ಮತ್ತೆ ನಂಬುವಷ್ಟು ಮೂರ್ಖರಾಗಬಾರದು. ಜೀವನದಲ್ಲಿ ನೋವು ಮತ್ತು ಅವಮಾನ ಬದುಕನ್ನು ಬಿದ್ದು ಹೋಗುವಂತೆ ಅಥವಾ ಕುಗ್ಗಿ ಹೋಗುವಂತೆ ಮಾಡುತ್ತದೆ. ಆದರೆ ತಾಳ್ಮೆ, ಧೈರ್ಯ, ಛಲ ಮತ್ತು ಆತ್ಮವಿಶ್ವಾಸ ಬಿದ್ದ ಬದುಕನ್ನು ಎದ್ದು ನಿಲ್ಲುವಂತೆ ಮಾಡುತ್ತದೆ.
ಜೀವನದಲ್ಲಿ ಎಲ್ಲವನ್ನೂ ಶಾಶ್ವತವಾಗಿ ಪಡೆಯಲು ಬಯಸುತ್ತೇವೆ, ಆದರೆ ಜೀವನವೇ ಶಾಶ್ವತವಲ್ಲ ಎಂಬುದನ್ನು. ಜೀವನದಲ್ಲಿ ಯಾವುದು ಆಕಸ್ಮಿಕವಲ್ಲ, ಪ್ರತಿಯೊಂದಕ್ಕೂ ಒಂದು ಅಜ್ಞಾತ ಕಾರಣವಿದೆ, ಇದ್ದೇ ಇರುತ್ತದೆ. ಇದು ಭಗವಂತನ ಪ್ರೇರಣೆ, ನಿಸರ್ಗದ ನಿಯಮ. ನಿಮ್ಮ ಶ್ರಮದ ಮೇಲೆ ನಂಬಿಕೆ ಇಡಿ, ಅದು ನಿಮ್ಮ ಬದುಕಿನಲ್ಲಿ ಇನ್ನೂ ಕಾಣದ ಅವಕಾಶಗಳನ್ನು ತರಲಿದೆ. ಜೀವನದ ನಾಟಕದಲ್ಲಿ ನಾವು ಎಷ್ಟೇ ಕತೆಗಳನ್ನು ಬರೆದರೂ ನಮ್ಮ ಕತೆಯನ್ನು ಮೇಲಿರುವ ಕತೆಗಾರ ಮೊದಲೇ ಬರೆದು ನಿರ್ದೇಶನವನ್ನು ಮಾಡಿರ್ತಾನೆ. ಬದುಕು ಕಲಿಸಿತು ಅನ್ನೋದಕ್ಕಿಂತ ಬದುಕಿನಲ್ಲಿ ಬಂದು ಹೋದ ಜನರು ತುಂಬ ಕಲಿಸಿದ್ರು ಅಂತ. ಒಬ್ಬ ಮನುಷ್ಯ ಅತಿಯಾದ ವಿನಯದಿಂದ ಇರಬಾರದು. ಪ್ರಾಮಾಣಿಕತೆ ಅತಿಯಾಗಿದ್ದರೆ ಅಂತಹ ಮನುಷ್ಯನಿಗೆ ನೋವು ಕಷ್ಟ ಹೆಚ್ಚುತ್ತದೆ. ನೇರವಾಗಿರುವ ಮರವನ್ನು ಹೇಗೆ ಮೊದಲು ಕಡಿಯುತ್ತಾರೆ, ಹಾಗೆಯೇ ಪ್ರಾಮಾಣಿಕತ ವ್ಯಕ್ತಿಯನ್ನು ಮೊದಲು ಮಣಿಸುತ್ತಾರೆ. ಒಮ್ಮೆ ನೀವು ಕೆಲಸ ಮಾಡಲು ಆರಂಭಿಸಿದ ಮೇಲೆ ಸೋಲು ಗೆಲುವಿನ ಬಗ್ಗೆ ಚಿಂತಿಸಬೇಡಿ. ನ್ಯಾಯ ನಿಷ್ಠೆಯಿಂದ ಕೆಲಸ ಮಾಡಿ. ಗೆಲುವಿಗಿಂತ ಕೆಲಸ ಮಾಡಿದ ತೃಪ್ತಿ ಇರುವುದು ಮುಖ್ಯವಾಗುತ್ತದೆ. ಹೂವಿನ ಪರಿಮಳವು ಗಾಳಿ ಬೀಸುವ ದಿಕ್ಕಿನಲ್ಲಿ ಮಾತ್ರ ಸಾಗುತ್ತದೆ, ಆದರೆ ಮನುಷ್ಯನ ಒಳ್ಳೆತನವು ಎಲ್ಲ ದಿಕ್ಕಿನಲ್ಲಿ ಸಾಗುತ್ತದೆ. ಹಾಗಾಗಿ ನಾವು ಸಾಧ್ಯವಾದಷ್ಟು ಒಳ್ಳೆಯವರಾಗಿರಬೇಕು, ಆಗ ನಮ್ಮನ್ನು ಎಲ್ಲರೂ ಇಷ್ಟಪಡುತ್ತಾರೆ. ಭಯ ಆವರಿಸಿದರೆ ಬದುಕಿನಲ್ಲಿ ಮುಂದೆ ಸಾಗಲು ಸಾಧ್ಯವೇ ಇಲ್ಲ. ಭಯ ಬದುಕಿನಲ್ಲಿ ಎಲ್ಲವನ್ನು ನಾಶ ಮಾಡುತ್ತದೆ. ಭಯದಿಂದ ಬದುಕಿನಲ್ಲಿ ಎಲ್ಲವನ್ನು ಕಳೆದುಕೊಳ್ಳುತ್ತೇವೆ. ಬೇರೆಯವರ ಬದುಕನ್ನು ನಿರ್ವಹಣೆ ಮಾಡುವುದು, ಬೇರೆಯವರ ಬಗ್ಗೆ ದೂರುವುದು ಮಾಡುವುದು ಮೊದಲು ನಿಮ್ಮನ್ನು ಅರಿಯಬೇಕು. ನಿಮ್ಮ ಬದುಕಿನ ಬಗ್ಗೆ ನೀವು ತಿಳಿಯಬೇಕು. ನಿಮ್ಮ ರಹಸ್ಯಗಳನ್ನು ಎಂದಿಗೂ ಯಾರೊಂದಿಗೂ ಹಂಚಿಕೊಳ್ಳಬೇಡಿ. ಇದರಿಂದ ನಿಮ್ಮ ಬದುಕು ನಾಶವಾಗಲು ಎರಡು ಮಾತಿಲ್ಲ. ಸ್ವಾರ್ಥವಿಲ್ಲದ ಸ್ನೇಹವಿಲ್ಲ. ಪ್ರತಿ ಸ್ನೇಹ ಸಂಬಂಧದಲ್ಲಿ ಸ್ವಲ್ಪವಾದರೂ ಸ್ವಾರ್ಥವಿದ್ದೇ ಇರುತ್ತದೆ. ಇದು ಮನಸ್ಸಿಗೆ ಕಹಿ ಎನಿಸಿದರೂ ಇದೇ ನಿಜ. ದುರಾಸೆ ಮನುಷ್ಯನ ಬದುಕಿನ ದೊಡ್ಡ ಶತ್ರು. ದುರಾಸೆ ಇರುವ ವ್ಯಕ್ತಿ ಬದುಕಿನಲ್ಲಿ ಎಂದಿಗೂ ಯಶಸ್ಸು ಸಾಧಿಸಲು ಸಾಧ್ಯವಿಲ್ಲ.
ಸಮಚಿತ್ತಕ್ಕಿಂತ ಉತ್ತಮವಾದ ಸಮಯವಿಲ್ಲ, ತೃಪ್ತಿಗೆ ಸಮನಾದ ಸಂತೋಷವಿಲ್ಲ, ದುರಾಸೆಗಿಂತ ಕೆಟ್ಟ ಕಾಯಿಲೆ ಇಲ್ಲ, ಸದ್ಗುಣಕ್ಕಿಂತ ಉತ್ತಮವಾದ ಕರುಣೆ ಇಲ್ಲ. ನೀವು ಒಬ್ಬಂಟಿಯಾಗಿರುವಾಗ ನಿಮ್ಮ ಆಲೋಚನೆಗಳನ್ನು ಮನಸ್ಸಿನಲ್ಲಿಟ್ಟುಕೊಳ್ಳಿ. ನೀವು ಸ್ನೇಹಿತರೊಂದಿಗೆ ಇರುವಾಗ ನಿಮ್ಮ ನಾಲ್ಗೆಯನ್ನು ಗಮನದಲ್ಲಿಟ್ಟುಕೊಳ್ಳಿ. ನೀವು ಕೋಪಗೊಂಡಾಗ ನಿಮ್ಮ ಕೋಪವನ್ನು ಗಮನದಲ್ಲಿಟ್ಟುಕೊಳ್ಳಿ. ನೀವು ತೊಂದರೆಯಲ್ಲಿದ್ದಾಗ ನಿಮ್ಮ ಭಾವನೆಗಳನ್ನು ಮನಸ್ಸಿನಲ್ಲಿಟ್ಟುಕೊಳ್ಳಿ. ಧನ್ಯವಾದಗಳು ಸ್ನೇಹಿತರೆ.